ಇದ್ದೀವಿ. ಕಂಟ್ರೋಲ್ ಇರೋದು ತುಮಕೂರಿನಲ್ಲಿ, ಕುಣುಲೆಲ್ಲ ಮಾಗಡಿಲ್ಲ ಕಂಟ್ರೋಲ್ ಇಲ್ಲ ಅದು. ನಮ್ಗೆ ಎಷ್ಟು ಟಿ ಎಂ ಸಿ ನೀವು ಅಲಾಟ್ ಮಾಡಿದ್ರೆ ನೀವು ಅದನ್ನ ಆ ಸಂದರ್ಭದಲ್ಲಿ ಎಷ್ಟು ಮಳೆ ಆಗ್ತದೆ ಆ ಮಳೆಯನ್ನು ಆಧರಿಸಿ ಆ ನೀರಿನಲ್ಲಿ ನಮ್ ಶೇರ್ ನಮ್ಗೆ ಕೊಡಿ. ಅದು ನಮ್ಗೆ ಅಲಾಟ್ ಮಾಡಿದಾಗಿಂದ ಇವತ್ತಿನವರೆಗೂ ಕೂಡ ಕುಣಗಲ್ಗೆ ಬರೀ ನೈನ್ ಪರ್ಸೆಂಟ್ ಬಂದಿರೋದು ಅಷ್ಟೇ ನೀರು. ನೂರಕ್ಕೆ ಒಂಬತ್ತು ಪರ್ಸೆಂಟ್ ಮಾತ್ರ ನಮಗೆ ಬಂದಿರತಕ್ಕಂಥದ್ದು. ಇನ್ನ ತೊಂಬತ್ತೊಂದು ಪರ್ಸೆಂಟ್ ಆ ಭಾಗದವರೇ ತಗೊಂಡವ್ರೆ. ಒಂದನೇದು. ಎರಡನೇದೇನಂದ್ರೆ ಈಗ ಕಾವೇರಿ ಬೇಸಿನ್ ಬಿಟ್ಟು ಕೃಷ್ಣಾ ಬೇಸಿನ್ ಅವರು ತಗೊಂಡವರಲ್ಲಿ ಮೂರು ಟಿ ಎಂ ಸಿ ನೀರ್ನ. ಅದು ಸ್ಟಾಪ್ ಮಾಡ್ಲಿ ಅವರೆಲ್ಲ ತುಮಕೂರವ್ರು ಹೇಳ್ಬಿಟ್ಟು ಅದು ಸ್ಟಾಪ್ ಮಾಡಿ ಆ ನೀರ್ನ ಅವ್ರು ಉಪಯೋಗಿಸ್ಕೊಂಡು ನಮ್ಗೆ ಈ ನೀರು ಕೊಡ್ಲಿ ನಮ್ಗೆ. ಕೃಷ್ಣಾ ಬೇಸಿನ್ ಅವ್ರು ತಗೊಂಡವ್ರಲ್ಲ, ಮೂರು ಟಿ ಎಂ ಸಿ ನೀರು ತಗೊಂಡವ್ರು ಕೃಷ್ಣಾ ಬೇಸಿನ್ ಅವರು. ನಾವು ನಾಳೆ ಲೀಗಲ್ ಆಗಿ ನಾವು ಫೈಟ್ ಮಾಡ್ತೀವಿ, ನಾವೇನ್ ಸುಮ್ಮನೆ ಕೂತ್ಕೊಳ್ಳಲ್ಲ, ನೋಡ್ತಾ ಇದ್ದೀವಿ. ಈಗ ನಾವು ಅಣ್ತಮ್ದಿರು, ನಾವು ತುಮಕೂರಿನವ್ರು ಅಣ್ತಮ್ದಿರು, ಅವ್ರಿಗೆ ಇಷ್ಟೊಂದು ದುರಾಸೆ ಇರಬಾರ್ದು. ಶೇರ್ ಅಂಡ್ ಕೇರ್ ಇರಲೇಬೇಕು. ನಾವೇನ್ ಬೇರೆ ರಾಜ್ಯದವರಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಮೇಲೆ, ಸುರೇಶ್ ಅವ್ರ ಮೇಲೆ ಗೂಬೆ ಕುಂಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರಲ್ಲ ಈ ವಿಚಾರವಾಗಿ, ಇದನ್ನ ಓಟ್ ಹಾಕ್ಸ್ಕೊಂಡ್ರಲ್ಲ ಇವತ್ತು ಬಿಜೆಪಿ ಅವರು ಬಿಜೆಪಿ ಅವರು ಮತ್ತೆ ನಮ್ಮ ಹಳೆ ನಾಯಕರೆಲ್ಲ ಓಟ್ ಹಾಕ್ಸ್ಕೊಂಡ್ರಲ್ಲಪ್ಪ ಇಲ್ಲಿ ಜಾತಿ ಹೆಸರಿನಲ್ಲೋ ಅಥವಾ ಭಾವನಾತ್ಮಕವಾಗಿ ಓಟ್ ಹಾಕ್ಸ್ಕೊಂಡ್ರಲ್ಲ, ಅವರು ನಿಲುವು ತೋರಿಸ್ಬೇಕೀಗ. ಈಗ ನಾವು ಸೋತಿದ್ದೀವಿ, ನಮ್ ಕೆಲಸ ನಾವು ಮಾಡಿ ಸೋತಿದ್ದೀವಿ, ಜನ ನಮ್ಮನ್ನ ಅಕ್ಸೆಪ್ಟ್ ಮಾಡಲ್ಲ, ಈ ಕೆಲಸನ ತಿರಸ್ಕಾರ ಮಾಡಿ ಜನ ಅವ್ರಿಗೆ ಓಟ್ ಹಾಕವ್ರೆ. ಈಗ ಆ ನೀರ್ನ ತರಬೇಕಾ ಮಾಡುವಂತ ತೀರ್ಮಾನ ಓಟ್ ಹಾಕ್ಸ್ಕೊಂಡವ್ರಲ್ಲ ಅವ್ರು ಹೇಳ್ಬೇಕು. ಈಗ ನೀವು ಅವ್ರನ್ನ ಕೇಳ್ಬೇಕು.
ಈ ಕೆನಾಲ್ ವಿಚಾರದಲ್ಲಿ ಅವ್ರು ಸ್ಪಷ್ಟನೆ ಕೊಡಿಸ್ಬೇಕು ಪಡಿಸ್ಬೇಕಲ್ಲ ಸರ್, ಏನಂತ ನಿಮ್ಮ
ಯಾರು?
ಗೆದ್ದವರು.
ಜೆ ಡಿ ಎಸ್ ಮತ್ತು ಗೆದ್ದವರು ಕೆನಾಲ್ ವಿಚಾರದಲ್ಲಿ ಸ್ಪಷ್ಟತೆ ಕೊಡ್ಬೇಕೀಗ.
ಹ್ಮ್ ಅದನ್ನೇ ನಾವು ಕೇಳ್ತಾ ಇರೋದು, ಅವ್ರು ಹೇಳ್ಬೇಕಲ್ಲ. ಈಗ ನಾವು ನಾವು ಮಾಡಿದ್ರು ನಮ್ಮನ್ನು ಸೋಲ್ಸಿದ್ದೀರ ಜನ, ನೀವು ನಾವ್ ಈ ಕೆಲಸ ಮಾಡಿ ನೀರ್ ತರಬೇಕು ಅಂತ ಪ್ರಯತ್ನ ಮಾಡಿದ್ರು ನಮ್ಮನ್ನು ಸೋಲ್ಸಿದ್ದೀರಾ, ನಮ್ಮ ಸೋಲನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ. ಈಗ ನೀವು ಗೆದ್ದಿರೋರ್ಗು ಮಾಡ್ಬೇಕಲ್ಲ ಇದನ್ನ. ಭಾವನಾತ್ಮಕವಾಗಿ ಓಟ್ ಕೇಳಿದ್ರು, ಮೀಡಿಯಾದಿಂದ ಓಟ್ ಹಾಕ್ಸ್ಕೊಂಡ್ರು, ಸೋಷಿಯಲ್ ಮೀಡಿಯಾದಿಂದ ಓಟ್ ಹಾಕ್ಸ್ಕೊಂಡ್ರು, ಎಲ್ಲೋ ಒಂದ್ ಕಡೆ ನಮ್ ಜನಕ್ಕೆ ಅನುಕೂಲ ಆಗ್ಬೇಕಲ್ಲ ಇದು.
ಬಟ್ ಇವತ್ತು ಹೋರಾಟ ಮಾಡಿದ್ರೆಲ್ಲ ಬಿಜೆಪಿ ಜೆಡಿಎಸ್ ನಾಯಕರುಗಳೇ ಜಾಸ್ತಿ ಹೆಚ್ಚಾಗಿದ್ರಲ್ಲ ಸರ್, ತುಮಕೂರು ತುಮಕೂರು ಬಂದ್ ವಿಚಾರದಲ್ಲಿ.
ಎಲ್ಲಿ ಅಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರೇ ಮಾಡೋದು, ಕಾಂಗ್ರೆಸ್ ನಾಯಕರುಗಳು ಅವ್ರ ಮನಸ್ಸಲ್ಲಿ ಇದ್ರು ಕೂಡ ಒಂದು ಸರ್ಕಾರದ ತೀರ್ಮಾನ ಅದು. ಆ ತರ ಆದ್ರೆ ನೋಡಿ, ಈಗ ನಾಳೆ ಈ ನೀರ್ ನಮ್ದು ಅಂತ ಅವ್ರು ಹೇಳ್ತಾರೆ, ನಾವು ಸೋಲೂರಿನಲ್ಲಿ ಮಂಗಳೂರಿನವರು ಹಾಸನದವ್ರಲ್ಲ ನಾವು ನಮ್ಮ ರೋಡಲ್ಲಿ ಹೋಗ್ಬೇಕು, ಈ ರಸ್ತೆ ನನ್ನ ಕಡೆ ನಾನು ಬಿಡಲ್ಲ ಅಂತ ಹೇಳಿ ನಾನು ನಿಂತ್ಕೊಂಡ್ಬಿಟ್ರೆ ಅಡ್ಡ ಎಲ್ಲಿಂದ ಹೋಯ್ತಾರೆ ಅವರು? ಏರೋಪ್ಲೇನ್ ಹೋಯ್ತಾರೆ ಎಲ್ಲರೂ. ಅದಲ್ಲ, ಒಕ್ಕೂಟದ ವ್ಯವಸ್ಥೆನಲ್ಲಿ ಎಲ್ಲರೂ ಹಂಚ್ಕೊಂಡು ತಿನ್ಬೇಕು ನಾವು ಇದನ್ನೆಲ್ಲನೂ. ಏ ಅವ್ರು ನೀರೇ ಬಿಡಲ್ಲ ಕಣಯ್ಯ, ನಾವೇ ಬಿಡ್ತೀವಿ ಅಂತಂದ್ರೆ ನಾವು ನಮ್ ನಮ್ಗೆ ಅಲಾಟ್ ಮಾಡ್ರೆ ಶೇರ್ ಕೇಳ್ತಾ ಇದೀವಿ. ತಮಿಳ್ನಾಡವ್ರು ಹೆಂಗೆ ಅವರು ಅವಾಗ ಅವಾಗ ತಗಾದ ಎತ್ತಿ ನಮ್ಗೆ ಅಲಾಟ್ ಮಾಡಿರೋದು ಕೊಡಿ ಅಂತಾರಲ್ಲ, ಹಂಗೆ ನಾವು ನಮ್ಗೆ ಅಲಾಟ್ ಮಾಡಿರೋದು ಕೇಳ್ತಾ ಇದೀವಿ. ನಾವೇನು ಅವ್ರದ್ದು ಕಿತ್ ನಮ್ಗೆ ಕೊಡಿ ಅಂತ ಕೇಳ್ತಾ ಇಲ್ಲ.
ಯಾಕೋ ತಮಿಳುನಾಡು ಆಗ್ತಿದೆ ಸರ್ ಇದು.
ಹಂಗೆ ಆಗ್ಬೋದೇನೋ ಮುಂದಿನ ದಿವಸದಲ್ಲಿ ನೋಡೋಣ. ಇದು ನಮ್ಮ ಮಾಜಿ ನಾಯಕರು ಮತ್ತೆ ಹಾಲಿ ಎಂ ಪಿ ಅವರು ಯಾವ ರೀತಿ ಇದನ್ನ ತೀರ್ಮಾನ ಮಾಡ್ತಾರೆ. ಅವರು ತುಮಕೂರಿನ ಬಿಜೆಪಿ ನಾಯಕರಿಗೆ, ತುಮಕೂರಿನ ಜೆಡಿಎಸ್ ನಾಯಕರಿಗೆ ಮನವೊಲಿಸಿ ನಮ್ಗೆ ನೀರು ಬಿಡಿಸ್ತಾರ, ಅಥವಾ ಡೋಂಗಿ ಮಾತೇಳಿ ಕಣ್ಣೀರ ಓಟ್ ಹಾಕ್ಸ್ಕೊಂಡು ಹೋಗು ಸಾಕು ನಮ್ಮ ಓಟ್ ಈ ಸರಿ, ನಮ್ಗೇನ್ ನಿಮ್ಮ Magadi ಕ್ಷೇತ್ರದ ಜನ ಅಥವಾ ಕುಣೂರು ಕ್ಷೇತ್ರದ ಜನ ನಮ್ಗೆ ಅವಶ್ಯಕತೆ ಇಲ್ಲ, ಅವ್ರು ಯಾರು ಮಾಡ್ಕೊಳ್ಳಿ ಅಂತ ಹೇಳಿ ಆ ಒಂದು ಇದನ್ನ ವ್ಯಕ್ತಪಡಿಸ್ತಾರ ಅಂತ ಹೇಳಿ ಕಾದ್ ನೋಡ್ತಾ ಇದೀವಿ ನಾವು.
ಸರ್, ಯೋಗಿ.